ಹಾಯ್ ಫ್ರೆಂಡ್ಸ್, ಇದೊಂದು ನಿಗೂಢವಾದಂಥ ಸ್ಥಳ. ಹೆಚ್ಚಿನ ಮಾಹಿತಿಗಳನ್ನು Hemanth ಅವರು ವಿವರಿಸುತ್ತಾರೆ.
ಹಾಯ್ ಫ್ರೆಂಡ್ಸ್, ಇದೊಂದು ನಿಗೂಢವಾದ ಸ್ಥಳ. ಇದೆಂಥ ಸ್ಥಳ ಅಂದರೆ ಜನ ಹೋಗ್ತಾರೆ, ಬಟ್ ಆ ಜನಕ್ಕೆ ಗೊತ್ತಿರಲ್ಲ ಇದೊಂದು ನಿಗೂಢವಾದ ಸ್ಥಳ ಅಂತ. ನೀವು ತುಂಬ ಆಳವಾಗಿ ನೋಡಬೇಕು ಅದೇನಂತ, ಬಟ್ ಅಲ್ಲಿ ಏನೂ ಆಳ ಇಲ್ಲ, ಬೆಟ್ಟ ಇರೋದು. ಬನ್ನಿ ಫ್ರೆಂಡ್ಸ್, ಬೆಟ್ಟ ಹತ್ತೋಣ, ಹತ್ತುತ್ತಾ ಹತ್ತುತ್ತಾ ಮಾತಾಡೋಣ ಅದೇನು ಅಂತ. ಹೋಗ್ತಾ ಹೋಗ್ತಾ ನಿಮಗೆ ವಿವರಿಸ್ತೀನಿ ಅದೇನು ಅಂತ. ಫ್ರೆಂಡ್ಸ್, ಏನಂತ ಅಂದರೆ ಇಲ್ಲೊಂದು ಒಂದು ಕತೆ ಇದೆ. ಆ ಕತೆ ಏನಂತ ಅಂದರೆ, ನೀವು ಈ ಬೆಟ್ಟ ಹತ್ತಕ್ಕೆ ಶುರು ಮಾಡಿದಾಗ ನೀವೇನು ಫೋರ್ಸ್ ಎನರ್ಜಿ ಕೊಡ್ತೀರಾ ಕಾಲ್ಗೆ, ಹತ್ತುತ್ತಾ ಹತ್ತುತ್ತಾ ಅದು ರಿಟರ್ನ್ ನಮ್ಮ ಕಾಲ್ಗೆ ಕೊಟ್ಟು ನಿಮ್ಮನ್ನ ಸುಸ್ತು ಮಾಡಿ ಕೂರಂಗೆ ಮಾಡುತ್ತೆ ಇದು ಬೆಟ್ಟ. ಆಮೇಲೆ ನೋಡಿ ಫ್ರೆಂಡ್ಸ್, ಅಲ್ಲಿ ಎಷ್ಟು ದೂರದಿಂದ ಶಿವಲಿಂಗ, ಕೊಳ ಎಲ್ಲ ಹೇಗೆ ಕಾಣಿಸ್ತಾ ಇದೆ. ಫುಲ್ಲು ಬಂಡೆಕಲ್ಲು. ನಿಮಗೆ ತುಂಬ ಗುಹೆಗಳಿದೆ. ಅದು ಬೆಟ್ಟದ ಹಿಂದೆ ಇದೆ. ಅದು ಫೋಟೋಸ್ ಎಲ್ಲ ನಾವು ತೋರಿಸ್ತೀವಿ ಅದು. ಬನ್ನಿ ಫ್ರೆಂಡ್ಸ್, ಹತ್ತೋಣ ಈಗ. ಅಲ್ಲಿ ಮುಂದೆ ಒಂದು ಹುಡುಗ ಹತ್ತುತ್ತಾ ಇದ್ದಾನೆ ನೋಡಿ, ಒಬ್ಬನೇ. ಆಮೇಲೆ ಹತ್ತುತ್ತಾ ಹತ್ತುತ್ತಾ ನೀವೇನಾದ್ರು ಸುಸ್ತಾಯಿತು, ಆಗ್ತಾಯಿಲ್ಲ ಅಂತ ಅಂದರೆ ನಿಮಗೆ ಲೆಫ್ಟ್ ಸೈಡ್ ಒಂದು ಚೇರ್ ಇದೆ, ನೀವು ಕೂತ್ಕೊಂಡು ವಿಶ್ರಾಂತಿ ಪಡಿಬೋದು. ನೋಡಿ ಫ್ರೆಂಡ್ಸ್, ವ್ಯೂ ನೋಡಿ ಹೇಗಿದೆ. ಆವಾಗೆಲ್ಲ ನಿಮಗೆ ಈ ಥರ ಶೀಟು ಮತ್ತು ಮೆಟ್ಲೆಲ್ಲ ಇರಲಿಲ್ಲ. ಇವಾಗ ಎಲ್ಲ ಥರ ಫೆಸಿಲಿಟಿ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಅದು ನಿಗೂಢ ರಹಸ್ಯ ಏನಂತ ಅಂದರೆ ನಿಮಗೆ, ಬನ್ನಿ ಹಂಗೆ ಹತ್ತುತ್ತಾ ನೋಡ್ಕೊಂಡು ಹೋಗೋಣ. ಇಲ್ಲೆಲ್ಲ ಊರವರೆಲ್ಲ ಹೇಳ್ತಾರೆ ಚಿರತೆಗಳಿರುತ್ತೆ, ಚಿರತೆಗಳ ಕಾಟ ಅಂತ. ಅದು ಇವತ್ತು ನಮ್ಮ ಕಣ್ಣಿಗೆ ಕಾಣಿಸುತ್ತಾ ನೋಡೋಣ ಬನ್ನಿ ಫ್ರೆಂಡ್ಸ್, ಚಿರತೆ ಬರುತ್ತಾ ನೋಡೋಣ. ಫ್ರೆಂಡ್ಸ್, ಇದು ಒಂದು ದೊಡ್ಡ ಬಂಡೆ ಕಲ್ಲಿದು. ಹೇಗೆ ಮೆಟ್ಲು ಕೊರ್ದಿದ್ದಾರೆ ನೋಡಿ, ಅಲ್ಲಿ ನೋಡಿ ಕಲ್ಲುಗಳು, ಫುಲ್ಲು ಬಂಡೆ ಕಲ್ಲು. ನೀವು ಒಂದು ಸತಿ ಆ ಕಡೆ ಹೋಗಿ ಜಾರಿದ್ರೆ ಫುಲ್ ಕೆಳಗೆ ಪಾತಾಳ ಕೊಡೋಗ್ಬಿಡ್ತೀರಾ. ಬನ್ನಿ ಫ್ರೆಂಡ್ಸ್, ಹಂಗೆ ಹತ್ತೋಣ. ಇಲ್ಲೊಂದು ಚೇರ್ ಕೊಟ್ಟಿದ್ದಾರೆ ವಿಶ್ರಾಂತಿ ಪಡೆಯೋಕ್ಕೆ, ನೀವು ವಿಶ್ರಾಂತಿ ಪಡಿಬೋದು ಅಂತ. ವ್ಯೂ ನೋಡಿ ಫ್ರೆಂಡ್ಸ್. ಈಗೊಂದು ಒಂದು ಇನ್ನೂರೈವತ್ತು ಮುನ್ನೂರು ಮೆಟ್ಲೆ ಹತ್ತಿ ಬಂದಿದ್ದೀವಿ. ವ್ಯೂ ನೋಡಿ ಫ್ರೆಂಡ್ಸ್, ಕೊಳ, ಬೆಟ್ಟ ಎಲ್ಲ ಹೇಗಿದೆ ಅಂತ. ಅಲ್ಲಿ ಎಷ್ಟು ಗುಹೆಗಳಿದೆ ಅನ್ನೋದೇ ಯಾರಿಗೂ ಗೊತ್ತಿಲ್ಲ.
ಬೆಟ್ಟದ ಮೇಲೊಂದು ಕೊಳ ಇದೆ, ಅದು ನಿಮಗೆ. ಬನ್ನಿ ಫ್ರೆಂಡ್ಸ್ ಹತ್ತೋಣ, ಹೇಗಿದೆ ನೋಡೋಣ ವ್ಯೂ ನೋಡಿ ಫ್ರೆಂಡ್ಸ್ ಇದು. ಬನ್ನಿ ಹತ್ತೋಣ, ಹೇಗಿದೆ ಬೆಟ್ಟದ ಮೇಲಿಂದ ವ್ಯೂ ಹೇಗಿದೆ ನೋಡೋಣ. ಅಲ್ಲಿ ದೇವ್ರದ್ದು ನಿಮಗೆ ಮಂಟಪ ಕಾಣಿಸ್ತಾ ಇದೆ. ಇನ್ನೇನು ನಿಯರ್ ಬೈ ಹತ್ತುತ್ತಾ ಇದ್ದೀವಿ ಎಲ್ಲ. ಬೆಟ್ಟ ಬಂದು ತುಂಬ ಪವರ್ಫುಲ್ ಬೆಟ್ಟ ಇದು, ಪವರ್ಫುಲ್ ದೇವ್ರದು. ಮೇಲಿರೋದು ಶಿವನ ದೇವಸ್ಥಾನ. ನೋಡಿ ಫ್ರೆಂಡ್ಸ್ ವ್ಯೂ ಈಗ ಹೇಗಿದೆ. ಈ ಬಂಡೆಕಲ್ ಮೇಲೆ ಕಾಲಿಟ್ಟರೆ ಪಾತಾಳ ಕೊಟ್ಟೋಗ್ಬಿಡ್ತೀರ ನೀವು. ನೋಡಿ ಫ್ರೆಂಡ್ಸ್ ಹೇಗಿದೆ ವ್ಯೂ. ನೀವು ಮಾರ್ನಿಂಗ್ ಟೈಮೇ ಹತ್ತಬೇಕು ಬೆಟ್ಟನ. ತುಂಬ ಬಿಸಿಲಾದರೆ ಬಂಡೆಕಲ್ಲುಗಳು ಬಿಸಿ ಆಗಿರೋದ್ರಿಂದ ನೀವು ಹತ್ತಕ್ಕಾಗಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಅದೇನದು ರಹಸ್ಯ ಇನ್ನೇನು ಬರ್ತಾಯಿದ್ದೀವಿ.
ಮತ್ತು ಹೇಮಂತ್ ಅವರೇ, ನಿಮಗೊಂದು ಪ್ರಶ್ನೆ ನನ್ನ ಕಡೆಯಿಂದ ಏನಂತಂದರೆ, ಈ ದೇಗುಲವು ಎಲ್ಲಿ ಬರುವುದು ಎಂಬುದು ನೀವು ದಯವಿಟ್ಟು ನಮಗೆ ತಿಳಿಸಬೇಕು.
ಹಾಂ ಫ್ರೆಂಡ್ಸ್, ಇದು ಬಂದು ಮಂಡ್ಯ ಜಿಲ್ಲೆ ಎತ್ತಂಬಾಡಿ ಅಂತರಳ್ಳಿ ಬೆಟ್ಟ ಅಂತ ನಿಮಗೆ ಇದು.
ಇಲ್ಲಿವರೆಗೂ ಎಷ್ಟು ಸತಿ ಬಂದಿರ್ಬೋದು ನೀವು ಈ ಬೆಟ್ಟಕ್ಕೆ?
ನಾನು ಚಿಕ್ಕವನಿದ್ದಾಗಿಂದ ಒಂದು ನಾಲ್ಕೈದು ಸತಿ ಹೋಗಿದ್ದೆ.
ಅಂದರೆ ಅವಾಗ ಏನಾರ ಸ್ಟೆಪ್ಸ್ ಇತ್ತಾ ಅಥವಾ ಇದೆ?
ಆವಾಗ ಆವಾಗೆಲ್ಲ ಸ್ಟೆಪ್ಸ್ ಎಲ್ಲ ಇರಲಿಲ್ಲ. ನಾವು ಹಾಗೇ ಇದು ಕಂಬಿಗಳು ಇರಲಿಲ್ಲ ಹಿಡ್ಕೊಳ್ಳೋಕ್ಕೆ, ಸೊ ಹಾಗೆ ಹತ್ಬೇಕಾಗಿತ್ತು. ಇವಾಗ ಎಲ್ಲ ಥರ ಫೆಸಿಲಿಟಿ ಮಾಡಿದ್ದಾರೆ. ನಾನು ಇವಾಗ ರೀಸೆಂಟಾಗಿ ಹೋಗ್ಬಿಟ್ಟು ಬಂದೆ ನ್ಯೂ ಇಯರ್ ಆದಮೇಲೆ ಸಂಕ್ರಾಂತಿ ಹಬ್ಬಕ್ಕೆ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ
ಸೊ ಇವಾಗ ಪ್ರೆಸೆಂಟ್ ಹೀಗಿದೆ ಇದು.
ಓಕೆ. ಅಂದರೆ ನೀವು ಹೋದಾಗ ಎಷ್ಟು ಜನಗಳು ಪ್ರತಿದಿನ ಇರ್ತಾರೆ ಅಲ್ಲಿ? ತುಂಬ ಜಾಸ್ತಿ ಜನ ಇರ್ತಾರಾ ಅಥವಾ ತುಂಬ ಕಮ್ಮಿ ಜನ ಇರ್ತಾರಾ? ಯಾವ ಥರ ಜನ ಜಂಗುಳಿ ಹೆಂಗಿರು ಹೆಂಗಿರುತ್ತೆ ಅಲ್ಲಿ?
ಇದು ಸ್ಥಳ ಹೇಗೆ ಅಂದರೆ ಜನ ಕಮ್ಮಿ ಇರ್ತಾರೆ ಯಾವಾಗಲೂ, ಅಷ್ಟು ಜನ ಇರಲ್ಲ. ವಾರ ಅಂತ ಬಂದಾಗ ಗುರುವಾರ ಜನ ಇರ್ತಾರೆ. ಸೊ ಬರ್ಬೋದು ನೀವು, ಬರ್ಬೋದು. ಬಟ್ ಚಿರತೆ ಅದು ಇದು ಅಂತೆಲ್ಲ ಹೇಳ್ತಾರೆ ನಿಮಗೆ. ನೋಡಿ ಫ್ರೆಂಡ್ಸ್ ವ್ಯೂ ಹೇಗಿದೆ, ಮೇಲಿಂದ ವ್ಯೂ ನೋಡಿ ಈಗ ಬೆಟ್ಟದ ವ್ಯೂ ನಿಮಗೆ. ಹ್ಞೂ.